ಈಗ ನಮ್ಮೊಂದಿಗೆ ದಾ ಶಫಿ ಸಹೀರಿ ಅಂತೇಳಿ ಧಾರ್ಮಿಕ ಮುಖಂಡರಿಗೆ ನಮ್ಮೊಂದಿಗೆ ಸಂಪರ್ಕದಲ್ಲಿದ್ದಾರೆ. ಶಫಿ ಸಹೀರಿ ಅವರೇ, ನಮಸ್ಕಾರ.
ನಮಸ್ತೆ.
ಇವತ್ತಿನಿಂದಲೇ ಅಧಿಸೂಚನೆಗೆ ಕ್ಷಣಗಣನೆ ಆರಂಭ ಆಗಿದೆ. ತಾವೇನು ಹೇಳೋದಕ್ಕೆ ಬಯಸ್ತೀರಿ? First reaction.
ನೋಡಿ, C A N R C ವಿಚಾರವಾಗಿ ಹಲವು ವರ್ಷ ವರ್ಷಗಳ ವರ್ಷಗಳ ಕಾಲ ಪ್ರತಿಭಟನೆಗಳು, ಅದೇ ರೀತಿ ಅದರ ವಿರುದ್ಧವಾದಂತಹ ಹೇಳಿಕೆಗಳು ನೀವು ನೋಡಿದ್ದೀರಾ.
ಹಾ
ಮುಸ್ಲಿಂ ಸಮುದಾಯಕ್ಕೆ ಏನಾಗಿದೆ ಅಂತ ಹೇಳಿದ್ರೆ, ಈಗ ಎನ್ ಆರ್ ಸಿಗಿಂತ C A C A ಅಲ್ಲಿ ಪಾಕಿಸ್ತಾನ, ಅದೇ ರೀತಿ ಅಫ್ಘಾನಿಸ್ತಾನ, ಬಾಂಗ್ಲಾದಿಂದ ವಲಸಿಗರು ಹೋಗ್ಬೇಕು ಅಂತ ಇದೆ.
ಹ್ಮ್
ಯಾರು ವಲಸಿಗರು? ಬರೇ ಮುಸಲ್ಮಾನರು ಮಾತ್ರ ಅಂತ ಒಂದು ಕಡೆಯಲ್ಲೆಲ್ಲ ಆಗುತ್ತೆ. ಅದೇ ರೀತಿ ಎನ್ ಆರ್ ಸಿ ಮತ್ತು C A ಇದು ಇಲ್ಲಿನ ಮುಸ್ಲಿಂ ಸಮುದಾಯದ ದಾಖಲೆಗಳನ್ನು ಮಾತ್ರ ಒಂದು ಕಡೆ ಸ್ವರೂಪಿಸಲಾಗ್ತಾ ಇದೆ. ಬೇರೆ ಯಾವುದೇ ಧರ್ಮದ ಅಥವಾ ಆ ಒಂದು ಜಾತಿಯ ದಾಖಲೆಗಳ ವಿಚಾರಗಳು ಯಾವುದು ಇಷ್ಟರ ತನಕ ಯಾವುದೇ ಹೇಳಿಕೆಗಳು ಬಂದಿಲ್ಲ. ಅದು ಅಲ್ಲದೆ ಈ ಪ್ರಧಾನಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಇಬ್ರು ಹೇಳಿದ್ದಾರೆ, ಮುಸಲ್ಮಾನರು ಹೆದರಬೇಕಾಗಿಲ್ಲ, ಇದರಿಂದ ಏನು ಮುಸಲ್ಮಾನರಿಗೆ ತೊಂದರೆ ಇಲ್ಲ ಅಂತ. ಅದನ್ನು ರಾಷ್ಟ್ರದ ಜನತೆಯ ಮುಂದೆ ಪ್ರಧಾನ ಮಾನ್ಯ ಪ್ರಧಾನಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಹೇಳ್ಬೇಕು, ಯಾವ ಮುಸಲ್ಮಾನರಿಗೆ ಯಾವ ರೀತಿಯಲ್ಲಿ ಇದು ತೊಂದರೆ ಆಗಲ್ಲ ಅಂತ ಹೇಳಿ. ಯಾಕಂದ್ರೆ ಮುಸಲ್ಮಾನರು ಭಯಭೀತಗೊಂಡಿದ್ದಾರೆ. ನಿಮ್ಗೆ ಗೊತ್ತು, ಒಂದು ಎರಡು ಮೂರು ವರ್ಷಗಳ ಮುಂಚೆ ಇಡೀ ದೇಶದಾದ್ಯಂತ ಮುಸಲ್ಮಾನರು ಪ್ರತಿ ಪ್ರತಿಭಟನೆಗಿಳಿಯೋಕೆ ಕಾರಣ ಏನು ಅಂತ ಹೇಳಿದ್ರೆ, ಪ್ರತಿ ಓರ್ವ ಮುಸಲ್ಮಾನರು ಇಲ್ಲಿನ ದೇಶ ಪ್ರೇಮ, ಅದೇ ರೀತಿ ದೇಶದ ಆ ಏನು ಸಾಂಸ್ಕೃತಿಕ ವಿಚಾರಗಳಾಗಲಿರ್ಲಿ, ಸಂಸ್ಕೃತಿಯಾಗಿರಲಿ, ಇಲ್ಲಿನ ಆ ಜೀವನಾಡಿಯೊಂದಿಗೆ ಅವಿನಾಭಾವ ಸಂಬಂಧದೊಂದಿಗೆ ಭಾರತದಲ್ಲಿ ಜೀವನ ಮಾಡ್ತಾ ಇರೋದು.
ಹ್ಮ್ ಹ್ಮ್
ಇಂಥ ಒಬ್ಬ ಮುಸ್ಲಿಂ ಸಮುದಾಯದ ವಿರುದ್ಧವಾದಂತಹ ಒಂದು ಮಸೂದೆಯಾಗಿದೆ ಎಂಬುದು ವ್ಯಾಪಕವಾಗಿ ಜನರಿಗೆ ಸಂಶಯಗಳಿವೆ, ಅದರಲ್ಲೂ ಮುಸ್ಲಿಂ ಸಮುದಾಯಕ್ಕೆ. ಆ ಸಂಶಯಗಳನ್ನು ನಿವಾರಣೆ ಮಾಡಿ ಪ್ರಧಾನಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಸಿ ಎನ ಎನ್ ಆರ್ ಸಿನ ಯಾವುದು ಲಾಗು ಮಾಡುವುದಕ್ಕಿಂತ ಮುಂಚಿತವಾಗಿ ದೇಶದ ಅತಿ ದೊಡ್ಡ ಅಲ್ಪಸಂಖ್ಯಾತ ವಿಭಾಗವಾದಂತಹ ಮುಸಲ್ಮಾನರಿಗೆ ಅವರ ಸಂಶಯಗಳನ್ನು ನೀಗಿಸುವಂತಹ ಪ್ರಯತ್ನಗಳು ಮಾಡಬೇಕು ಪ್ರಧಾನಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು.
ಹ್ಮ್ ಹ್ಮ್ ಓಕೆ ಓಕೆ ಶಫಿ ಸೈದ್ ಅವರೇ, ನಮಸ್ಕಾರ. Thank you ನಿಮ್ಮ ನಮ್ಮೊಂದಿಗೆ ಮಾತನಾಡಿದಕ್ಕಾಗಿ.